ಏನ್ ಹುಚ್ಚದಿ ಮನೆ?
ಯಾಕಲೆ?
ಇಡೀ ಮನುಷ್ಯ ಬುದ್ಧಿನೇ ಇಲ್ಲಪ್ಪ ನನಗ.
ಅಲ್ಲ,
6 ಮಂದಿ ಇವ್ರೊಂದ್ 3 ಮಂದಿ ದಗದಾರದಾರ ಅವ್ರು. ಅವ್ರ ಇನ್ನೇನ್ ಲಗ್ನ ಮಲ್ಲ ಏನ್ ಆಟ ಉಳಿದಿರ್ತತೆ ಅವನ?
ಓ, ಅದು ಒಂದ್ ಐತಲ್ಲ.
ಮತ್ತ ಅವನ್ ಏನ್ ರಗಡ ಆಸ್ತಿ ಐತಿ.
ಆತ ಆತ.
ಅವ್ರ ಒಟ್ಟು ಕೆಲ್ಸಗಾರ ಮುಸ್ರಿ ತಿಕ್ಕಾಕದಾರ ಅವ್ರು 3 ಮಂದಿ ಮುದುಕಿಯಾರ ಮೊದಲ.
ಆಯ್ತ ಆಯ್ತ.
ಏನು ವರ್ಚಸ್ಸು ಮಾಡಕತ್ತಾನ ಏನ್ ನಮ್ಮನ್ನ ಇದು ಮಾಡ
ಏ ಮರ, ನೀ ಸುಮ್ಮನೆ ಕುಂದ್ರು ಮರ.
ಹಂಗ್ ಮಾಡ್ಬೇಡ ಬಂದು ಮುಗಿಸು.
ಮಮ್ಮ ರಗಡ ಆಸ್ತಿಗಾರದಾನ, ಮಗಳು ನೋಡಿ ಕೊಟ್ಟು ಬಿಡಾಕತ್ತೆ.
ಹಾ ಹಾ ಹಾ.
ಹೌದಲ್ಲ?
ಯಾಕೆ ಹೋಗಲ್ಲ ಕಳ?
ಈಗ ಯಾದಿ ಮ್ಯಾಗ ಸಾದಿ ಮಾಡಿ ಮುಗಿಸಿ ಬಿಡಾಕತ್ತಿ ಈಗ.
ಏ ಮುಗ್ಸೇ ಬಿಡು ಹೋಗೋರ.
ಆ ಹುಡುಗನು ಸ್ವಲ್ಪ ಅರ್ಜೆಂಟ್ ಇಟ್ಟ ನಾವು.
ನನಗೂ ರಗಡ ಆಗೈತಲ್ಲ, ಹಿರಿಯರ್ ಕಟ್ಟ ಬೇಸ್ಕೊಂಡ್ ಬೇಸ್ಕೊಂಡ್ ರಗಡ ಆಗೈತೆ ನನಗೂ.
ಅದಕ್ಕ ಎರಡು ಕೂಡ ಮುಗಿಸೇ ಬಿಡು ಇವತ್ತ.
ಆತ್ ಮುಗ್ಸೇ ಬಿಡು. ಏ ತಂಗಿ ಆತಲ್ಲ.
ಸರ್ಸ.
ಆ ಬಾ ನೋಡ್ ಬಾ. ಏ, ಮನೆ ಬಂದ್ ಹತ್ನಾಗ.
ಏ ಕರಿ ಕರೀಲಿ ಬಡ ಬಡ.
ಗಪ್ಪರ ಕುಂದ್ರಲ್ಲಿ ನಾ ಇರ್ಲಿ, ಏನ್ ಎದ್ದು ಹೋಗ್ಲಿ?
ಮತ್ ಏ ಅದನ್ನೊಂದು ಮಾತಾಡ್ಬೇಡ.
ನಾವು ಕಿರಿಕಿ ಸುಮ್ಮನೆ ಕುಂದ್ರ ಎಲ್ಲಾ ಕರ್ಸಾಕತ್ತ ನಾವು.
ಭಾಳ ಲಘು ಆಯ್ತು ಮರ.
ತಡೆದ್ಕೊಂತ ನಾವು ಅದಕ್ಕ ಬಂದೇವ.
ಏ
ಏ ತಂಗಿ ರೇಣುಕಾ,
ಆಯಪ್ಪ.
ಬಾ ಬಾ ದೌಡ್ನ ಬಾ. ಅವರು ದೂರದ ಅವರು. ಬಾ ಕುಂದ್ರ. ಈಕಿನ ನೋಡ್ಪ ನನ್ನ ಮಗಳ.
ಏ ಬೇಸ್ತಾರ ಅದಲ್ಲ.
ಹಾ.
ಕಣ್ಣು ಕಣ್ಣು ಕಲೆದಾಗ.
ಏನ್ ಭಾರಿ ಅದಾಳ ಮರ, ರಮ್ಯಾ ನೋಡ್ದಂಗ ಮರ.
ಸುಮ್ಮನೆ ಕುಂದ್ರು ಮರ.
ಏ ಮರ, ಏನ್ರ ಮಾಡಿ ಮುಗಿಸು ಮರ ಬಡ ಬಡ.
ಸುಮ್ಮನೆ ಕುಂದ್ರ, ಅದಕ್ಕ ಬಂದೇವ ಎಲ್ಲಿಗೆ?
ಏ ಅದಕ್ಕ ಮಂದಿ ಲೇಟ್ ಆಗಕತ್ತಲ್ಲ ಇದೇನ.
ಅವನು ಇಟ್ಟದನ ಅವನು ಪೇಪರ್ ಸಿಕ್ಕತ್ತೆ ಬಿದ್ದಿದ್ದಿ ಕರ್ಕೊಂಡ್ ಬಂದಿದ್ದ ನಮ್ ಕಡೆ ಇದೆ.
ಏ ಮರ, ಇನ್ನು ಲೇಟ್ ಆಗ್ಬಾರ್ದು ನಾವು ಬಂದ.
ಸುಮ್ಮನೆ ಕುಂದ್ರುಲೇ.
ಈ ಪಟ್ನ ಮುಗಿಸು ಮರ.
ಹಾ ಹಾ, ಮುಗಿಸ್ ಮನಸ್ಸಿಗ್ರ ಐತಿಲ್ಲ ಮಗನ.
ಏ ಮನ್ಸಿಗೆ ಫುಲ್ ಬಂದಪ್ಪ.
ಆತ ಅಂದ್ರ ಸುಮ್ ಕುಂದ್ರ ಮುಗಿಸ್ಬಿಡ್ನ.
ಮುಗಿಸು.
ಏನಂತಾರ ಏನ್ ಗುಣು ಗುಣು ಸೊಗ್ಯಾರ ಹೆಂಗತ್ ಹೋದಿರ್ತಲ್ಲ.
ಏನಿಲ್ಲ ಅಮ್ಮ, ಏನು ಅಂದಿಲ್ಲ.
ಹಾ
ಹುಡುಗಿ ಬೇಸೈತ ತಿಟ್ಟ ಆತನ.
ಹೌದಾ?
ಹಾ.
ನೋಡ್ ತಂಗಿ, ಇವರ ಮನ್ಸಿಗೆ ಬಂದಾರ ಇಲ್ಲ?
ಮತ್ತ ಅವ್ರನ್ನ ಕೇಳಪ್ಪ ಈಗ.
ಇಟ್ಟು ಮಂದಿ ಬಂದ್ ನೋಡಿ ಹೋದ್ರ ಇವರ ಮನ್ಸಿಗೆ ಬಂದಾರ ಇಲ್ಲ? ನೀನ್
ಜೀವ ಹೂವಾಗಿದೆ, ಭಾವ ಜೇನಾಗಿದೆ, ಬಾಳು ಹಾಡ.
ಮನ್ಸಿಗೆ ಬಂದಾರತ್ತ. ಮತ್ತ ಹೆಂಗ್ ಲಗ್ನ ಅದು ಹೆಂಗ್ ಮಾಡುದು?
ಲಗ್ನ ಇವತ್ ಮಾಡೇ ಮುಗಿಸೇ ಬಿಡುನು ಮಾಮ ಇವತ್ತ.
ಮುಗಿಸೇ ಬಿಡುದ.
ಹಾ.
ಹಾ.
ಈಗ ಹುಡುಗನಂತೂ ರಗಡ ಆಸ್ತಿ ಅಂತದಾನ ತಮ್ಮ. ಇದು ವರದಕ್ಷಿಣೆ ಐತಿ, ಏಟ್ ಕೊಡವ?
ಏ ಏನ್ ಮಂಗೆ ಹಡ್ಸಿಕೊಂಡದು ಅದೇ ಆಸ್ತಿ ಆಟ ಐತಿ ಎಟ್ಟ ಐತಿ ಅಂತ ಸುತ್ತರಿ. ಅವ್ರು ವರದಕ್ಷಿಣೆ ಅದು ತಗೊಂಡ್ರೆ ಕಂಪ್ಲೇಂಟ್ ಮಾಡ್ಕೊಂಡು ಒಳಗಾಕಿ ಹೋಗ್ತಾರ.
ಅಲ್ಲ ಅವನ ಹಿಂಗ ಅವ ಅಂದ್ರ ಆತ ಲಗ್ನ ಮಾಡಿ ಮುಗಿಸ್ಬಿಡ ಹಂಗ.
ಹಾ. ಏನು ಇಲ್ಲ. ಹಾ.
ಆತ ಆತ.
ಆತ್ ಬಿಡ್ಲಿ, ಅವ್ನ ವರದಕ್ಷಿಣೆ ತಗೊಂಡ್ ಏನ್ ಮಾಡುದು ಮರ? ನಮ್ಮ ಮನ್ಯಾಗ ಚಪಾತಿ ನಾ ತಿನ್ನಂಗಿಲ್ಲ. ಏ ಮರ, ಅಷ್ಟೇ ಸಾಕು ನಮ್ಗ.
ಆತ ಮಗನ ಗೊತ್ತೈತ್ ನೀ ಬರ್ಗೆಟ್ಟಿ ಐತಿ.
ಮತ್ತೆ
ಆತ ಮಾ ಏನ್ ಕೊಡ್ಬೇಡ ಬಿಡ್ಬೇಡ, ನಮ್ಮ ತಲೆ ನಿಮ್ ತಲೆ ಯಾದಿ ಮ್ಯಾಗ ಶಾದಿ ಮ್ಯಾಗ ಗಾದಿ ಹೇರ್ಸೇ ಬಿಡ ಇವತ್ತ.
ಹಾ. ಆ ತೇರ್ಸುನ್ ತಡಿಯ ನೋಡು. ಅದೇನ ನನಗೂ ಕೊಟ್ಟದ್ ಕೊಟ್ಟನೆ, ಇಟ್ಟದ್ ಇಟ್ಟನೆ. ನನಗರ ಏನ್ ಕಮ್ಮ ಐತಿ?
ಮತ್ತ ಆತ್ ಬರಬ್ರಿನೇ ಆತ ಏನ?
ಬಾಳ ನಿಮಗ್ ಕಂಬ ಚೊಟ್ಟಿ ಬಡದು ಒಂದ್ 4 ಪ್ಯಾಕೆಟ್ ಉಳ್ಳಾಗಡ್ಡಿ ಒಯ್ರಿ ಅವ್ವ ನೀರಾಕ್ತೋದು.
ಏನ್ ಮಾತಾಡ್ತಾನ ಲೇ ಹುಡುಗ?
ನೀ ಸುಮ್ಮನೆ ಕುಂದ್ರು ಮರ, ನಿಂಗ್ ಲಗ್ನ ಮಾಡೋಣ ಬೇಡ.
ಮರ ಲಗ್ನ ಒಂದ್ ಮಾಡು ಮರ, ಲಘು ಲಗ್ನ ಬೇಕಾಗೈತೆ ನಂಗ.
ಆತ ಅದನ್ನ ಮಾಡಾಕತ್ತೇವ್ರಿ ಈಗ ವಿಚಾರಣೆ ಕೇಳಾಕತ್ತನ ಮಾವನ.
ಪಟ್ಟ ಮಾಡಿ ಲಗ್ನ ಮಾಡೋದ್ರ.
ಮತ್ ನನಕೇನ್ ಶಾದಿ ಇದು ಗಾದಿ ಹೇರೇ ಬಿಡು ನೀವತ್ತ.
ಹಾ ಆತ ಹಂಗ.
ಸುಮ್ ಕುಂದ್ರ ಒಟ್ಟ, ಸುಮ್ಮರ ಕುಂದ್ರ, ಸುಮ್ ಕುಂದ್ರದ್ ಕಲಿ ಮೊದಲ.
ಜೀವ ಹೂವಾಗಿದೆ, ಭಾವಜೇನಾಗಿದೆ.
ಮರ ದೋಸ್ತ ಚಲೋ ಮಾಡಿದಪ್ಪ, ಸಾಯಿ ಮಠ ನಿನ್ನ ಮರಿಲಾರ್ದಂಗ ಮಾಡಿದಪ್ಪ, ನೆನ್ಸ್ಬೇಕು ನಿನ್ನ.
ಗಪ್ಪರ ಕುಂದ್ರು ಲೇ ಹೆಚ್ಚಿನಾರ ನಿಮ್ಮನ್ನ ಅದಕ್ಕ ಹಂಪರಿ ಹಾಕುತ್ತಲ್ಲ ನಾ ಆದ್ರೂ ಬಿಡು.
ಏ ಮರ,
ಅವ್ನ ಮಾವ ನಾ 4 ದಿನ ಇಲ್ಲೇ ಇರೋಣ ನನಗ ಉಳ್ಳಾಗಡ್ಡೆಗ ಹಾಕಿ ಎಲ್ಲಿ ಗುಮ್ಮತಾನ ಗೊತ್ತಿಲ್ಲ ಅವ.
ಏ ಮರ,
ನಿಮ್ಮನ್ನ ಯಾವಾಗ ಹಂಪರ್ಲತ್ ನಾ ಹತ್ತನೇ ಸುಮ್ ನೀ ಮತ್ತ ಇಲ್ಲಿ ಬಂದ್ ಕೇಳಿ ತುಳಿ ಅವ್ನ್ ಸುಮ್ ಕುಂದ್ರ ಒಂದಿಟ್ಟ.
ಏ ಮರ ಲಗ್ನ ಹಾಕಿದ್ರು ಮರ, ನೀವು ಪುಣ್ಯ ತಗೋ.
ನೀ ಸುಮ್ ಆತ ಈಗ ಅಲ್ಲಿ ಮಾತಾಡು, ನಾವ್ ಸುಮ್ಮರ ಕುಂದ್ರ ಕಂಬದ ಪಾರ್ಟ್ಯಾಗ ಮಾತಾಡೋಣ ಆ ಕಡೆ.
ಸುಮ್ಮ ಕೊಂಡ್ರಲ್ಲ ಅಂದ್ರ
ಸುಮ್ ಕುಂದ್ರ. ರಂಗಪ್ಪ ಮಾಮ ಸೋಫಾ
ಈಗ ಕಳ್ಸೇ ಬಿಡೋಣ.
ಹೋಗೇ ಬಿಡ್, ನಾವ್ ಕಳ್ಸೇ ಬಿಡ್ ನೋಡ್ರ.
ಏ ತಂಗಿ ರೇಖಾ,
ಹುಡ್ಡಗ್ ಮೊದ್ಲ ಹರ್ಕೊಂಡಂಗ್ ಮಾಡ್ತತಿ, ಸುಸುತಿ ಹತ್ತಿ ಹಿಡ್ಕೊಂಡ್ ಕುಂದ್ರ.
ಏ ತಂಗಿ, ಏ ತಂಗಿ ರೇಣುಕಾ, ಬಾರು ಹೋಗ ನಿಂತಾರವ್ರು.
ಏನ್ ಪಪ್ಪ? ಹ್ಞೂ, ರೆಡಿ ಮಾಡಿನ್ ಬ್ಯಾಗ್.
ಆ ಕಾಲ ನಡ್ರಿ ಹಂಗಾರ.
ಬರ್ರಿ ಹೋಗೋಣ.
ಹೋಲೆ ಮತ್ತೆ ನಡೀಲಿ, ನಾ ಹಿಂದಿಗಡೆ ಹೋಲೆ.
ಹಿಂದ್ಗಡೆ ಹೋಗಿ ಏನ್ ಕಸುತ್ತಿ ನಾನು ಹೋಗಿ
ಆತ ಇದ್ ಐತಿಲ್ಲ.
ಎಲ್ಲ ಐತ್ ಬಾರು, ಅವ್ರನ್ನ ಹಚ್ಕೊಂಡು.
ಆತ ಹಂಗಾರ.
ಹ್ಞೂ ಆಯ್ತ.
ಹಾ, ಕಿರಿಕಿರಿ ಬಾಳ ಆಗತ್ ನಿಮ್ದು.
ಹೋಗೋಣ ಏನ?
ಹಾ ನಡ್ರಿ.
ಹ್ಮ್.
ನಡ್ರಿ, ಸಾವಕಾಶ ಹೇಳಿರಿ.
ಹಾಪ.
ಜಲ್ ಬಿಡು ಹಾಕ್ಯಾವ.
ಹಾ ಹಾ ಹಾ, ಚಂದಾಗಿ ಕುಡ್ಕೊಂಡ್ ಮಾಡ್ಕೊಂತೀರಿ, ಜಗಳ ಆಡ್ಬ್ಯಾಡ್ರಿ.
ಯಪ್ಪ, ಹೋಗ್ ಬರ್ತೀನಿ. ಹ್ಞೂ ಪಪ್ಪ.
ಇಲ್ಲೇ ಐತೆ ಅವ ಮೊಲಾನು, ಇಲ್ಲೇ ಐತೆ, ಇಲ್ಲೇ ಐತೆ. ಬಂದ್ ಬತ್ ಈಗ.
ಎಲ್ಲಿಗೆ?
ಮನೆಗೆ. ಇದು ಮನೆ ಐತ್ಲ, ಇದು ನಂದ, ಇದು ಎಲ್ಲಾರಿಗೂ ನಂಬದ.
ಹಾ ಹಾ.
ಇದು ಊಟ ಐತ್ಲ, ನಾನು ಗೌಡ್ರಲ್ಲ ಜಿದಾದನಿಲ್ಲ, ನಂದೇನೂ ಇಲ್ಲ.
ಅಂದ್ರ ನಮ್ಮಪ್ಪ ನೀ ಸುಳ್ಳು ಹೇಳ ಮದ್ವೆಗೇನ?
ಸುಳ್ಳು ಮತ್ತ 10 ಸುಳ್ಳು ಹೇಳಿ ಒಂದ್ ಲಗ್ನ ಆಗಂದಾರ ಸುಳ್ಳು ಹೇಳಿ ಆಗಿ ನಾನು.
ನಾನೇ ಸಕ್ಕೇನ್ ನಿಂಗ್ ಸುಳ್ಳು ಹೇಳಾಕ?
ಮತ್ತ ಅಲ್ಲಿ ಬರುವಾಗ ಅದು ಅವನು ಇವ್ ಬಂದ ರಮೇಶ್.
ನಾ ಎಷ್ಟ್ ಮಂದಿಗ್ ಇದು ಮಾಡೀನಿ, ನಿನ್ ಹೋಗ್ ಸೆಲೆಕ್ಟ್ ಮಾಡ್ಕೊಂಡಿ ನೋಡ್ ನಾನು.
ಆತ್ ಬಾ, ಇನ್ನೇನ್ ಮಾಡಕ್ಕೆ ಆಗುದಾಗತ್ತು.
ಹೋಲ್ ಬಿಡು, ಒಳಗ್ ಹೆಂಗ ತಗದರ್ ತೆಗಿ. ಯವ್ವಾ.
ಏನಾತಲ್ಲ ಹಂಗಾತು. ಬಾಬಾ
ಇದ ನಿನ್ ಮನಿ?
ಹ್ಞೂ ಇದೆ.
ಇಂತ ಮನ್ಯಾಗ ನಾ ಬಾಳೆ ಮಾಡ್ಬೇಕಾ?
ಹ್ಞೂ ಇರ್ಬೇಕು ಮತ್ತೆ ಆಗಿಂದ.
ಸರಿ, ಬಾಂಡೆ ಸಾಮಾನ್ ಅದ ಏನೂ ಇಲ್ಲಲ್ಲ.
ಅದಾವ ಬಾಲೆ ಸಾಮಾನ್ ಅದಾವ.
ಇಂತ ಮನ್ಯಾಗ ನಾ ಬಾಳೆ ಮಾಡ್ಬೇಕಾ?
ಹ್ಞೂ ಇಂತಾರ
ನನಗ್ ಇಂತ ಮನ್ಯಾಗ ಬಾಳೆ ಮಾಡಕ್ ಆಗಂಗಿಲ್ಲ. ನಮ್ಮ ಅಪ್ಪನ್ ಮನ್ಯಾಗ ನಾ ಪ್ಯಾನ್ ಕೆಳಗ್ ಕುಂತೆ ಕದೀನಿ ನಾನು. ಇಂತ ಸೆಡ್ನಾಗ ಬಂದು ಬೇವ್ರ ಉಳಿಸ್ಕೊಂಡ್ ನಾನಿರ್ಲಿ, ನನಗಂತ್ರು ಏಳೇಳ್ ಜನ್ಮದಾಗೂ ಈ ಮನ್ಯಾಗ ಬದುಕ್ ಮಾಡಕ್ ಆಗಂಗಿಲ್ಲ. ನಾ ಹೋಗ್ತೀನಿ.
ಇರ ಮತ್ತೆ ಗಂಡನಾಗಿಂದ ಇರ. ಬ್ಯಾಡ ಬಾ ಇಲ್ಲಿ, ಹೋಗ್ಬೇಡ ಬಾ.
ಏ ಆಗಂಗಿಲ್ಲ ನನ್ಗ, ನಾ ಹೋಗ್ತೀನಿ, ನಾ ಹೋಗ್ತೀನಿ ನಮ್ಮ ಅಪ್ಪನ್ ಮನೆಗೆ.
ಹೋಗ್ಬೇಡ ಅವ್ವ, ನಿನ್ ಕಾಲು ಹಿಡ್ಕೊಂಡ್ರೆ ಹಿಡ್ಕೊತಾನೆ.
ಏ ನೀ ನನ್ ಕಾಲ್ ಗಿಲ್ ಏನು ಹಿಡಕ್ ಹೋಗ್ಬೇಡ.
ಏನು
ಏ ಹಾಟೆ, ನನಗ್ ಮೋಸ ಮಾಡಿಯಲ್ಲೋ ನೀನು.
ನಿನ್ನ ಬಿಟ್ರೆ ಯಾರು?
ಸುಳ್ಳು ಹೇಳಿ ನನ್ಗೆ ಯಾಕ್ ಮದುವೆ ಆಗಿ?
ಸುಳ್ಳು ಹೇಳಿ ಹಂಗ ಆಗ್ಯಾವ. ಯಾಕೆ ಸುಳ್ಳು ಹೇಳಿ ಒಂದು ಲಗ್ನ ಆಗಂದಾರ.
ಸುಳ್ಳು ಹೇಳಿ ಮದ್ವೆ ಅಂದ್ರ ನನ್ನ ಮದ್ವೆ ಆಗಿ ಏನ?
ಹಾಂ ಹೆಂಗೆ ಹೋಕ್ಕಿವ ನೀ? ರೊಕ್ಕನೇ ಇಲ್ಲ, ಹೆಂಗೆ ಹೋಕ್ಕಿ?
ರೊಕ್ಕಿಲ್ಲ, ಆಧಾರ್ ಕಾರ್ಡ್ ಫ್ರೀ ಅದಲ್ಲ, ಆಧಾರ್ ಕಾರ್ಡಿಗೆ ಹೋಗ್ತೀನ ನಾ.
ಹಾಂ ಹಾಂ ಅವರು ಗೌರ್ಮೆಂಟ್ದವ್ರು ಬಲೆ ಮಾಡಿಟ್ಟು. ಏ ಹೋಗ್ಬೇಡ ಬಾ, ಹೋಗ್ಬೇಡ ಬಾ.
ಹೋಗ್ಬ್ಯಾಡ್ ಬಾ ಹೋಗ್ಬ್ಯಾಡ್ ಬಾ ಅಂತ ಹೇಳಾಕೆ ನಾ ಏನಿಂದೇನ ಅರಮನಿ ಅದೇನಿ ಬಂದಿರಾಕ?
ಹಾಂ ಮತ್ತು ಆ ಲಗ್ನ ಆಗಿಂದ ಅರಮನೆನ ಬೇಕು ನಿನಗೆ?
ನಾನ್ ನಮ್ಮ ಅಪ್ಪಗ್ ಹೇಳಿದ್ದೆ, ಚಂದಾಗಿರ್ಬೇಕು, ದರ್ಶನ್ ತರ ಸುದೀಪನ್ ತರ ಇರ್ಬೇಕಂದ.
ಹಾಂ ನಿಮ್ಮ ಅಪ್ಪ ಏನಂದ? ಮತ್ತೆ ಹೆಂಗದನ ದರ್ಶನಗತನ ಅದನ್ಲ.
ಅಂದ್ರು ಹೋಗ್ಲಿ ಬಿಡ ಅಂತಂದು ಸ್ವಲ್ಪ ನೋಡಕ್ ಚಂದ ಅದಿ ಅಂತಂದ್ ನಾನ್ ನಿನ್ ಮಾಡ್ಕೊಂಡೆ.
ಹಾಂ
ಎದಕ್ಕ ಆಸ್ತಿ ಅದಂತ ಮಾಡ್ಕೊಂಡೆ. ನಿನ್ ಇಂತ ಡಕೋಟ ಇದ್ರಾಗ ಅದಿ ಅಂತ ನಂಗ್ ಗೊತ್ತಿರ್ಲಿಲ್ಲ.
ಮತ್ತೆ ಚಂದ ಇದ್ದವ ನನಗೆ ಆಸ್ತಿ ಇಲ್ಲತ್ತ ಅವ್ರಿಗೆ ಮೊದಲು ಹೇಳಿದ್ದೆ ನಮ್ಮ ರಾಮುಗ ಹೇಳಿದ್ದೆ ನನ್ಗೆ.
ನಮ್ಮ ಅಪ್ಪಗ್ನಿ ಹೇಳಿ ಆ ರಾಮಗ್ ಹೇಳಿ ರಾಮನ್ ಮಾಡ್ಕೊತಿದ್ದಲ್ಲ ನಾನೇ.
ಅವ ಏನಂದ, ಆಸ್ತಿ ಐತೈತೆ ಸುಳ್ಳು ಹೇಳ್ಬಿಡು ಅಂದವ. ಸಾಕಾಗುದಿಲ್ಲ.
ನನ್ಗ್ ಇಂತ ಮನ್ಯಾಗ ಇರಕ್ ಆಗಲ್ಲ, ನನ್ ಜೀವನ ಹಾಳ್ ಮಾಡಿಟ್ಟಿ ಹಾಟೆ.
ಮುಂದೆ ಕೆಟ್ಟ ನಾಳೆ ಮನೆ ಎಲ್ಲಿ ಬಾ, ಎಲ್ಲಿ ಹೋಗುದಿಲ್ಲ ಬಾ.
ಏ ನಡೆ ಹೋಗ್, ನಾ ಬರಂಗಿಲ್ಲ.
ಹೋಗ್ಬೇಡ, ನೀನು ಕಾಲು ಹಿಡ್ಕೊ ಅಂದ್ರೆ ಹಿಡ್ಕೋತಾನೆ. ನಿನ್ ಬಿಟ್ರೆ ನನಗೆ ಯಾರ್ದಾರು?
ನನ್ ಕಾಲ್ಗೀಲೆಲ್ಲಾ ಹಿಡಾಕ್ ಹೋಗ್ಬೇಡ, ನನ್ಗ ಅದೇನು ಹೇಳಕ್ ಹೋಗ್ಬೇಡ.
ಹಾಂ ಮತ್ತೆ ಹಾಂ
ನಾ ಬಸ್ ಫ್ರೀ ಅದಾವ, ಬಸ್ಸಿಗೆ ಹೋಗ್ತೀನಿ. ನೀ ಸುಮ್ನೆ ಬಾಳ್ ಮಾತಾಡಕ್ ಹೋಗ್ಬೇಡ ನನಗ.
ನಿನಗೇನು ಬೇಕಟ್ಟ ಹೇಳ, ನಾ ತರ್ತಾನೆ.
ಏ ನೀ ತಂದ್ ಕೊಡ್ತಿ?
ತರ್ದಾಗ ನನಗೆ ಹಾಂ ತರ್ತಾನೆ ಅಂತ ರಗಡ್ ತರ್ತಾನೆ.
ನೀ ತಂದ್ ಕೊಡು ಮೊಸಳಿ ಇದು.
ಹೋಗ್ಬೇಡ ಬಾ. ರಗಡ್ ದುಡ್ದು ಹಾಕತ್ ಪವರ್ ಐತೆ ಅವನಂತಕ.
ಇದು ಇದು ಬಾಡಿ ಬಿದ್ರ ಗೊಂಬ್ ಇದ್ದಂಗ ಅದಿ, ನನಗ್ ದುಡ್ದ್ ಹಾಕ್ತಿ.
ಬಾಡಿ ನೋಡಿಲ್ಲ ಹೆಂಗೈತಿ? ಹಾಂ ಮತ್ತೆ ಹಾಂ
ನೀ ದುಡ್ದ್ ಹಾಕಿದ್ ರೊಕ್ಕ ನನ್ ಪೇರನ್ಲಲ್ಲಿ ಪೌಡರ್ಗೆ ಸಾಲಂಗಿಲ್ಲ.
ಹ್ಯಾಂಗ ಏಟ್ ಹಚ್ಕೊಂಡಿ ಪ್ಯೂರನ್ ಪೌಡ್ರ್ ತರ್ಬೇಕು ನಿನಗೆ?
ನೀ ಮತ್
ಡಬ್ಬಿಗಟ್ಲೆ ತುಂಬಿಟ್ಟಿನ ಅದ ಮನ್ಯಾಗ.
ಎಲ್ಲಿ ಡಬ್ಬಿಗಟ್ಲೆ ತುಂಬಿಟ್ಟಿ ಹೋಗ್ ನೋಡು.
ಹಾಂ
ನಿನ್ಗ ನಾ ಬೇಕಾ ಬೇಡ?
ನಾಲ್ಕು ನಾಲ್ಕು AC ಕುಂಡಿಸ್ತಾನೆ.
ನೀ ಎಸಿ ಕುಂಡ್ಸೋದಲ್ಲ, ನೆಟ್ಟಾಗ ಒಂದ್ ಬಿಲ್ಡಿಂಗ್ ಕಟ್ಟೋದ್ ಕಲಿ, ಎಸಿ ಆಮೇಲೆ ಕುಂಡ್ಸಾಕತ್ತಿ.
ಬಿಲ್ಡಿಂಗ್ ಒಮ್ಮೆ ಹಾಕತ್ತನ ಅದ.
ನಾನ್ ನಿಂಗ್ ಬೇಕಲ್ಲ, ಬಂದು ನಮ್ಮ ಅಪ್ಪನ್ ಜೋಡಿ ಮಾತಾಡು.
ಹ್ಞೂ
ಅಲ್ಲಿ ತನ ನಂಗೇನು ಹೇಳಕ್ ಹೋಗ್ಬೇಡ.
ಏ ನಿಮ್ಮ ಅಪ್ಪನ ಜೋಡಿ ಒಟ್ಟೆ ಹೋಗ್ಬೇಡ. ನಿನ್ ಬಿಟ್ರೆ ಹೋಗ್ಬೇಡ.
ಏ ಬಿಡ ನನ್ಗ, ಬಿಡ ಅಂತ ಹೇಳತ್ತೀನಿಲ್ಲ ನಿನ್ಗ, ನನ್ಗ ಅದೆಲ್ಲ ಹೇಳಕ್ ಹೋಗ್ಬೇಡ.
ಇಲ್ಲ ಇಲ್ಲ ನಾ ಬಿಡುದಿಲ್ಲ. ನಾನು ಅದಕ್ಕೆ ಏ ಹೋಗ್ಬೇಡ, ಬಿಟ್ಟು ಬಾರ.
ನಡಿ,
ಹೋಗ್ಬೇಡ ಹೋಗ್ಬೇಡ ಅಂತ ಹೇಳ್ತೀನಲ್ಲ ನಾನು.
ನಾ ಮತ್ ಇದ ಹೋಗದ್ ಹೋಗ್ತೀನಿ ನೋಡ.
ಏನು ಹೋಗೋದಕ್ಕೆ ನಾ ಹೇಳ್ತೇನೆ, ನಾ ಬಿಡುದಿಲ್ಲ ಬಿಡುದಿಲ್ಲ ಬಿಡುದಿಲ್ಲ.
ಮತ್ತ ಬಿಡು ಅಂತ ಹೇಳತ್ತೀನಿ ನಾನು. ಬಿಡು ಬಿಡು ಅಂತ ಹೇಳತ್ತೀನಿ, ಬಿಡು.
ಬರ್ಬೇಕು ಹೊಕ್ಕಿನಂದ್ರ ಅಲ್ಲಿಗೆ ಹೊಕ್ಕಿನ ಬಾ ಅಂದಾಗ ಬಗೆಹರಿತೈತಿ.
ಯಾಕಪ್ಪ ಏನೋ ಚಿಂತೆ ಮಾಡ್ಕೋತ ಹಿಂಗ್ ಬರತಿ?
ಏನ್ ಆಡ್ರಿ ನಮ್ ಸುದ್ದಿ ಏನ್ ಕೇಳ್ತ್ರಿ, ಎಲ್ಲಾ ಕೆಟ್ಟ ಬಿಟ್ಟತ್ರಿ ಬಸ್ತಾನೆ.
ಯಾಕೆ ಏನಾತ?
ಅವ ರಾಮು ಅನ್ನೋ ಹುಡುಗ ಐತಲ್ರಿ, ಸುಮ್ಮನ ವಾಲ್ಯ ತಂದಿನನ್ರಿ ನಾ.
ಹಾ, ರಮೇಶ್ ಅದಾನ.
ಏನಪ್ಪ ಸುಳ್ಳು ಹೇಳಿ ಲಗ್ನ ಆಗಿಬಿಟ್ನಿ, ಆಕಿ ಹೋಗಿಬಿಟ್ಲ.
ಹಾ, ಅಲ್ಲ ಅವ್ನ್ ಸುಳ್ಳು ಯಾಕೆ ಹೇಳ್ಬೇಕು ತಮ್ಮ? ಇದ್ದಿದ್ ಹೇಳ್ ಕೇಸಿಂದ ಮದ್ವಿ ಮಾಡ್ಕೋಬೇಕಿಲ್ಲ.
ಸೊ ಹಂಗಾದ್ರೆ ಹಾಕಿದ್ದಿಲ್ಲ, ನಾ ಲಗ್ನ ಹಾಕಿದ್ದಿಲ್ಲ, ಸುಳ್ಳು ಹೇಳಂದ್ರು ಆತಲ್ಲ.
ಯಾಲ ಅವ್ನ್ ಇರ್ಲಿ ನಡಿ, ಹೋಗಿ ನಾಲ್ಕು ಮಂದಿ ಕೂಡಿಸ್ ಕೇಸಿಂದ ಏನ್ರ ಹೇಳಿ ಕರ್ಕೊಂಬರ್ನು.
ನಿಮ್ಮ ಕೈಯಾಗ ಐತ್ ನೋಡಪ್ಪ, ಎಲ್ಲ ನಿಮ್ಮ ಕೈಯಾಗ ಐತ್ರಿ.
ಇಲ್ಲ ಮಾಡೋ ನಾಲ್ಕು ಮಂದಿ ದೈವದವ್ರು ಇರ್ತಾರಲ್ಲ, ಮತ್ತೇನ್ ಮದ್ವಿ ಮಾಡ್ಕೊಂಡ್ ಏನಾರ ಬಿಡಾಕ್ ಬರುದಿಲ್ಲ.
ಹಾಂ
ಕರ್ಕೊಂಡ್ ಬಂದ್ ಹೆಂಗಾರ ಮಾಡ್ಕೊಂಡ್ ತಿನ್ನಾಕತ್ರಿ.
ಹ್ಞೂ ರೀ. ಏ ಏನ್ರ ಏನು ಮಾಡಿ ಮುಗಿಸಿ ಬಿಡಾಕತ್ರಿ, ಮತ್ತೆ ಆಗೋದಂತ ಆಗೈತ್ರಿ.
ಹಾ, ಆಯ್ತ್ ಆಯ್ತಾಯ್ತು ಈಗ.
ಗಾಡಿ ತರ್ತೇನ್ರಿ ಈಗ.
ಹಾ, ತೊಂಬಾ, ಹೋಗಿ ಬರ್ನ, ಹೋಗಿ ಬರ್ನ ತೊಂಬಾ.
ಹ್ಞೂ ಹ್ಞೂ.